ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಹದಿನಾರರನ್ನ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಸಚಿವರು.
ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ಇಡೀ ರಾಜ್ಯದ ಸಾರ್ವಜನಿಕ ಮಹತ್ವದ ಪ್ರಶ್ನೆ. ಅದರಲ್ಲಿ ಜಲ್ ಜೀವನ್ ಮಿಷನ್ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಯೋಜನೆ ಪ್ರಾರಂಭ ಆಗಿದ್ದು ಯಾವಾಗ ಅಂತ ಹೇಳಿದ್ದೀನಿ, ಅವ್ರು ಕೊಟ್ಟಿದ್ದಾರೆ. ಎಷ್ಟು ಮೊತ್ತ ರಾಜ್ಯದಿಂದ ಕೇಂದ್ರದಿಂದ ಅಂತ ಹೇಳಿದ್ದೀನಿ, ಉತ್ತರ ಕೊಟ್ಟಿದ್ದಾರೆ. ಆದರೆ ಇದರೊಳಗಡೆ ನಮಗೆ ಇವ್ರು ಕೊಟ್ಟಿರೋ ಉತ್ತರದಲ್ಲಿ ನನಗೇನು ಸಂಶಯ ಇಲ್ಲ. ಆದರೆ ನೀವೇನು ಹೇಳಿದಿರಿ, ಇಪ್ಪತ್ತಾರು ಸಾವಿರದ ಐನೂರ ತೊಂಬತ್ತೆರಡು ಗ್ರಾಮಗಳು ರಾಜ್ಯದಲ್ಲಿರೋದು ಒಟ್ಟು. ಕಾಮಗಾರಿ ಪೂರ ಪೂರ್ಣಗೊಳಿಸಿ ನೀರು ಪೂರೈಸುತ್ತಿರುವ ಗ್ರಾಮಗಳ ಸಂಖ್ಯೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು. ಇನ್ನು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಹದಿನೇಳು ಗ್ರಾಮಗಳಿಗೆ ಕಾಮಗಾರಿ ಪೂರೈಸಿ ನೀರು ಪೂರೈಸೋದಕ್ಕೆ ಬಾಕಿ ಇರೋದು. ಅದೇ ಕಾಮಗಾರಿಗಳ ಕಾಮಗಾರಿಗಳು ಮತ್ತೆ ನೀವು ಹಣ ಕೊಟ್ಟಿರೋದು ಮೂವತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ರೂಪಾಯಿ ಈಗಾಗಲೇ ಖರ್ಚು ಮಾಡಿಬಿಟ್ಟಿದ್ದೀರಿ. ಖರ್ಚು ಮಾಡಿದಿರಿ, ಎಕ್ಸಿಕ್ಯೂಟ್ ಆಗಿರುವ ಪರ್ಸೆಂಟೇಜು ಮತ್ತು ಖರ್ಚು ಮಾಡಿರೋ ಪರ್ಸೆಂಟೇಜಿಗೆ ಬಹಳ ಅಗಾಧವಾದ ಅಂತರ ಇದೆ. ನನಗೆ ನಾನು ನನ್ನ ಅನುಭವ ಗ್ರಾಮಗಳಲ್ಲಿ ಏನು ಅಂದರೆ ಗುಣಮಟ್ಟದ ಕಾಮಗಾರಿ ಆಗಿಲ್ಲ. ಪೈಪ್ಲೈನ್ ಹಾಕಿದ್ದಾರೆ, ಯಾವ್ದು ಸುಲಭದಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿದ್ದಾರೆ, ಕಮಿಷನಿಂಗ್ ಮಾಡಿಲ್ಲ. ಪೈಪ್ಲೈನ್ ಹಾಕಿದ್ರೆ ಎಸ್ಕಾಮ್ಗಳಿಂದ ಕನೆಕ್ಷನ್ ಕೊಟ್ಟಿಲ್ಲ, ವಿದ್ಯುತ್ ಸಂಪರ್ಕ ಮಾಡಿಲ್ಲ. ವಿದ್ಯುತ್ ಸಂಪರ್ಕನೂ ಮಾಡಿದ್ರೆ ವಾಟರ್ ಸೋರ್ಸ್ನೇ ಐಡೆಂಟಿಫೈ ಮಾಡಿಲ್ಲ, ಸೋರ್ಸ್ನ ಈಗ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಅದು ರೆಸ್ಟೋರೇಷನ್, ಸಿ ಸಿ ರೋಡ್ಗಳನ್ನು ಕಟ್ ಮಾಡಿದ್ದಾರೆ, ರೆಸ್ಟೋರೇಷನ್ ಮಾಡಿಲ್ಲ. ಕೆಲವು ಕಡೆ ರೆಸ್ಟೋರೇಷನ್ ಮಾಡಿರೋದು ಕೂಡ ಮತ್ತೆ ಗುಂಡಿ ಬಿದ್ದಿದ್ದಾವೆ. ಯಾವುದು ಸುಲಭದಲ್ಲಿ ಬಿಲ್ ಮಾಡೋಕ್ಕಾಗುತ್ತೆ ಆ ರೀತಿ ಬಿಲ್ ಮಾಡುವಂಥ ಕೆಲಸ ಆಗಿದೆ. ನೀವು ಬೇಕಿದ್ರೆ ಯಾವ್ದಾದ್ರು ಒಂದು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆನೇ ಒಂದು ಮಾದರಿಯಾಗಿ ತಗೊಂಡು ಸೋಷಿಯಲ್ ಆಡಿಟ್ ಮಾಡಿ, ಗ್ರಾಮ ಗ್ರಾಮಗಳ ಆಡಿಟ್ ಮಾಡಿಸಿ, ಆಗ ಇದರ ಸತ್ಯ ಅರ್ಥ ಆಗುತ್ತೆ. ಯಾವ ಉದ್ದೇಶದಿಂದ ಜಲ್ ಜೀವನ್ ಮಿಷನ್ ಯೋಜನೆಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಷ್ಠಾನಕ್ಕೆ ತಂದುವೋ ಆ ಉದ್ದೇಶದ ಸಫಲತೆ ಆಗಿಲ್ಲ ಅನ್ನೋದು ಅನುಭವಕ್ಕೆ ಬರುತ್ತೆ. ನಾವು ಎಲ್ಲ ಕೆ ಡಿ ಪಿ ಸಭೆಗಳಲ್ಲೂ ಇದನ್ನು ಪ್ರಶ್ನೆ ಮಾಡಿದ್ದೀವಿ. ದಯಮಾಡಿ ಇದನ್ನ ನೀವೀಗೇನು ನೈಂಟಿ ಪರ್ಸೆಂಟ್ ಬಿಲ್ ಕೊಟ್ಟಾಗಿದೆ, ಅದ್ರ ಕೆಲಸ ನೈಂಟಿ ಪರ್ಸೆಂಟ್ ಆಗಿದೆಯಾ?
ಸಚಿವರು.
ಅಧ್ಯಕ್ಷರೇ, ಹಿರಿಯ ಸದಸ್ಯರು ಹೇಳ್ದಂಗೆ ಇದು ಒಂದು ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಇರ್ಬೋದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಯಾಕಂದರೆ ಇದರಲ್ಲಿ ಒಂದು ಕುಡಿಯೋ ನೀರಿಂದು ಪ್ರಾಜೆಕ್ಟ್ ಇದು, ಎರಡನೇದು ಸಾಕಷ್ಟು ಹಣವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಖರ್ಚು ಮಾಡ್ತಾ ಇದೆ ಇದಕ್ಕೆ. ಈಗ ಖರ್ಚು ವರ್ಸಸ್ ವೆಚ್ಚ ತಾವೇನು ಹೇಳಿದ್ದೀರ ಅದು ಬೇಸ್ಡ್ ಆನ್ ಫ್ಯಾಕ್ಟ್ಸ್ ಇದೆ ಅಧ್ಯಕ್ಷರೇ. ಈಗ ಅವ್ರೇನು ಹೇಳ್ತಾ ಇದ್ದಾರೆ ಸದಸ್ಯರು, ಯಾವುದು ಈಸಿ ಆಗುತ್ತೆ ಕೆಲಸ ಅದನ್ನ ನಾವು ಮಾಡಿದೀವಿ, ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ವಿತೌಟ್ ಸೋರ್ಸ್ ಅನ್ನ ಈ ಪ್ರಾಜೆಕ್ಟ್ಗಳು ಅಪ್ರೂವ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಧ್ಯಕ್ಷರೇ. ಯಾಕಂದ್ರೆ ಕೇಂದ್ರ ಸರ್ಕಾರ ಒಪ್ಪೋದಿಲ್ಲ. ಪೆರಿನಿಯಲ್ ಸೋರ್ಸ್ ಇರ್ಬೋದು ಅಥವಾ ಇನ್ ವಿಲೇಜ್ ಸ್ಕೀಮ್ಗಳಿಗೆ ಬೋರ್ವೆಲ್ಗಳಿರ್ಬೋದು, ಕೆರೆ ನೀರು ಇರ್ಬೋದು, ನಾವು ಸೋರ್ಸನ್ನ ಐಡೆಂಟಿಫೈ ಮಾಡಿಬಿಟ್ಟೆ ಡಿ ಪಿ ಆರ್ಗಳು ಮಾಡ್ ಮಾಡಿದ್ಮೇಲೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡ್ತದೆ. So without D P R and without approval of central government ನಾವು ಇದನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಮತ್ತೆ ತಾವು ಹೇಳಿದ್ರಿ ಇದು ಬಹಳ ಸಮಯ ತಗೋತಾ ಇದೆ, ರೋಡ್ಗಳೆಲ್ಲ ಕೆತ್ಬಿಟ್ಟಿದ್ದಾರೆ ಅಂತ. ಒಂದು ಜೆ ಜೆ ಎಂ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು ಹಳ್ಳಿನಲ್ಲಿ ಸುಮಾರು ಎಷ್ಟೇ ಬೇಗ ಮಾಡ್ಬೇಕಂದ್ರೂ ಎರಡು ವರ್ಷ ಬೇಕಾಗ್ತದೆ ಅಧ್ಯಕ್ಷರೇ. ಯಾಕಂದ್ರೆ ನಾವು ಸೋರ್ಸ್ ಐಡೆಂಟಿಫೈ ಮಾಡಬೇಕು, ಒಂದು ಫುಲ್ ಮಳೆಗಾಲ ನೋಡಬೇಕು, ಪೈಪ್ಲೈನ್ಗಳನ್ನು ಹಾಕಬೇಕು, ಆ ನೀರನ್ನು ಹರಿಸ್ಬೇಕಾದಾಗ ಪೈಪ್ಲೈನ್ನಲ್ಲಿ ಎಲ್ಲಿ ಲೀಕೇಜಸ್ಗಳಿದೆ ನಾವು ನೋಡಬೇಕು. ಅದಾದಮೇಲೆ ನಾವು ಅದನ್ನ ಮುಚ್ಚುವ ಪ್ರಕ್ರಿಯೆಯನ್ನ ಮಾಡ್ತೀವಿ. ಹಿಂದೆ ನಮಗೆ ಕಳೆದ ಒಂದು ಎರಡು ಮೂರು ವರ್ಷದಿಂದ ಬ ಕೆಲವು ಕಡೆ ಬರಗ ಬರಗಾಲನೂ ಬಂದಿದೆ, ಕೆಲವು ಕಡೆ ಅತಿವೃಷ್ಟಿನೂ ಆಗಿದೆ. ಸೊ ಆದ್ರಿಂದ ಸ್ವಲ್ಪ ವಿಳಂಬ ಆಗಿದೆ ಅಧ್ಯಕ್ಷರೇ. ಅದರಲ್ಲಿ ನಾವು I mean ಪ್ರಕೃತಿಯ ನಿಯಮದ ಪ್ರಕಾರ ನಡ್ಕೋಬೇಕಾಗ್ತದೆ. ಆದರೆ ಇದು ಬಿಲ್ಗಳು ನಾವು ಹೇಗೆ ಮಾಡಿದ್ದೀವಿ ಅಂದ್ರೆ ಎಲ್ಲಿ ಅನುಕೂಲ ಆಗುತ್ತೆ ಅಂತ ಇಲ್ಲ. ಮಾನ್ಯ ಹಿರಿಯ ಸದಸ್ಯರಿಗೆ ಗಮನಕ್ಕೆ ತರ್ಲಿಕ್ಕೆ ನಾನು ಬರ್ತಾ ಬಯಸ್ತಾ ಇದ್ದೀನಿ. ನಾವು ಕಾಮಗಾರಿಗಳನ್ನ ನಾವು ನಿಲ್ಲಿಸಬಾರ್ದು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಈ ವರ್ಷ ನಮಗೆ ಅಲೋಕೇಶನ್ ಆಗಬೇಕಾಗಿದ್ದು ಮೂರ್ ಸಾವಿರದ ಎಂಟುನೂರ ನಾಲ್ಕು ಕೋಟಿ ಅಧ್ಯಕ್ಷರೇ. ಆದರೆ ನಮಗೆ ಕೇಂದ್ರ ಸರ್ಕಾರದಿಂದ ಬಂದಿದ್ದು ಬರೇ ಐನೂರ ಎಪ್ಪತ್ತು ಕೋಟಿ ರೂಪಾಯಿ. ನಾವು ಅವ್ರಿಗೆ ಮನವಿ ಮಾಡ್ಕೊಂಡಾಗ ಈ ವರ್ಷ ನಮ್ಮ ಹತ್ರ ದುಡ್ಡಿಲ್ಲ, ತಾವು ಭರಿಸ್ರಿ, ಅದಾದ್ಮೇಲೆ ನಾವು ಕೊಡ್ತೀವಿ ಅಂದಾಗ ನಾವು ಕೆಲಸ ನಿಲ್ಬಾರ್ದು, ಅದಕ್ಕೋಸ್ಕರ ನಾವು ನಮ್ಮ ರಾಜ್ಯದ ಬೊಗಸೆಯಿಂದ ನಾವು ಅದನ್ನ ತುಂಬಿದ್ದೀವಿ ಅಧ್ಯಕ್ಷರೇ. ಮಾನ್ಯ ಸದಸ್ಯರು ಹೇಳ್ತಾ ಇರೋದು ಕೆಲವು ಕಡೆ ಬಹಳಷ್ಟು ಕಳಪೆ ಆಗಿದೆ ಅಂತ, ಅಂಥದ್ದು ಯಾವ್ದಾದ್ರೂ ಗಮನಕ್ಕೆ ಬಂದಿದ್ರೆ ಅದನ್ನು ಕೂಡ ರೆಕ್ಟಿಫೈ ಮಾಡಕ್ ತಯಾರಿದ್ದೇವೆ. ಮತ್ತೆ ಹಿಂದೆ ಇದೇ ಸದನದಲ್ಲಿ ಬಹುಶಃ ರವಿಕುಮಾರ್ ಅವರು ಪ್ರಶ್ನೆ ಕೇಳಿದ್ರೆ ಅನ್ಸುತ್ತೆ, ನಾವು ಒಂದು ಇಂಡಿಪೆಂಡೆಂಟ್ ಥರ್ಡ್ ಪಾರ್ಟಿ ಅನ್ನ ಕೂಡ ಬ್ಯೂರೋ ವೆರಿಟಾಸ್ ಅಂತ ಸಂಸ್ಥೆಯನ್ನ ನಾವು ಆ ಇದಕ್ಕೆ ವಿಶೇಷವಾಗಿ ಹೈಯರ್ ಮಾಡಿ ಎಲ್ಲೆಲ್ಲಿ ಈ ಕಳಪೆ ಕಾಮಗಾರಿಗಳಾಗಿದೆ, ರವಿ ಅವ್ರು ಏನೇನು ಹೇಳಿದ್ರು ಅದೆಲ್ಲಾನು ಕೂಡ ಪರಿಶೀಲನೆ ಮಾಡಿದೀವಿ ಅಧ್ಯಕ್ಷರೇ. ಸಾವಿರದ ಐನೂರ ಐವತ್ತು ಹಳ್ಳಿ ಸ್ಯಾಂಪಲ್ ಸೈಜ್ ತಗೊಂಡಾಗ ತಾವು ಹೇಳಿರೋದು ನಿಜ, ಬಹಳಷ್ಟು ಕಳ ಬಹಳಷ್ಟು ಕಡೆ ಕಳೆದ ಹಲವಾರು ವರ್ಷದಿಂದ ಕಳಪೆ ಕಾಮಗಾರಿ ಹಾಕೊಂಡು ಬಂದಿದೆ ಅಧ್ಯಕ್ಷರೇ. I S I ಇರ್ಲಾರ್ದೆ, I S I marking ಇರ್ಲಾರ್ದೆ metre ಹಾಕೋದು, ಹೆಂಗ್ ಬೇಕು ಹಂಗೆ ಟ್ಯಾಪ್ಗಳು ಹಾಕೋದು, ಪೈಪ್ಗಳು ಸಿಪೆಟ್ ಇದು ಏನೋ ವಿತೌಟ್ there approval ಇರಲಾರ್ದೆ ಹಾಕ್ಬಿಡೋದು. ಸೊ ಹೀಗಾಗಿ ಅದೆಲ್ಲಾನು ಕೂಡ ರಿಪೋರ್ಟ್ ಬಂದ ಮೇಲೆ ನಾವು ರೆಕ್ಟಿಫೈ ಕೂಡ ನಾವು ಅಲ್ಲಿಂದಲೇ ಪ್ರಾರಂಭ ಮಾಡಿದ್ವಿ. ಕಳೆದ ಒಂದು ವರ್ಷದಲ್ಲಿ ಎಲ್ಲ ಕಾಂಟ್ರಾಕ್ಟರ್ಗಳಿಗೂ ಆ ರಿಪೋರ್ಟನ್ನು ತಲುಪಿಸಿ, ಸಿ ಒಗಳಿಗೆ ಆ ರಿಪೋರ್ಟನ್ನು ತಲುಪಿಸಿ, ಆ ರೆಕ್ಟಿಫಿಕೇಶನ್ ಪ್ರೋಸೆಸ್ ಹಿಂದೆ ಏನಾಗಿದ್ದು ಅದನ್ನು ಕೂಡ ಮಾಡ್ತಾ ಇದೀವಿ. ಮತ್ತೆ ಇಲ್ಲಿ ಇವಾಗಿಂದ ಕಳೆದ ಒಂದೂವರೆ ವರ್ಷದಿಂದ ನಾವೇನು ಕಾಮಗಾರಿಗಳು ಮಾಡ್ತಾ ಇದೀವಿ, third party independent third party ಏನು ವಿಜಿಲೆನ್ಸಿಗೂ ನಾವು ಕಳಿಸ್ತಾ ಇದೀವಿ ಅಧ್ಯಕ್ಷರೇ. ಅಂತ ಕಡೆ ಏನಾದರೂ ಬೇರೆ ಎಲ್ಲ ಚಿಕ್ಕಮಗಳೂರು ಇರ್ಬೋದು, ಬೇರೆ ಕಡೆ ಏನಾದರೂ ಸಮಸ್ಯೆ ಇದ್ರೆ ನೀರಿಂದ ಮೂಲಗಳಿದಿರ್ಬೋದು ಅಥವಾ ಬೇರೆ ಯಾವುದು F H T C line ಲೇಯಿಂಗ್ನಲ್ಲಿ ಇರ್ಬೋದು, ಅದು ಗಮನಕ್ಕೆ ತಂದ್ರೆ ಅದನ್ನು ಕೂಡ ನಾವು ಮಾಡಿಸ್ತೀವಿ ಅಧ್ಯಕ್ಷರೇ.
ಸಭಾಪತಿಗಳೇ, ನೋಡಿ, ಸಂಶೋಧನಾ ಲೇಖನ ಬೆಂಗಳೂರು ಗ್ರಾಮಾಂತರದ್ದೇ ಬರೆದಿರೋದು. ದಾರಿ ತಪ್ಪಿದೆಯೇ ತಪ್ಪುತ್ತಿದೆಯೇ ಜಲಜೀವನ್, ನಲ್ಲಿಗಳಿವೆ, ಹನಿ ನೀರು ಬರ್ತಿಲ್ಲ. ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಅನುಷ್ಠಾನ, ಏಳ್ನೂರ ಅರವತ್ತೇಳು ಗ್ರಾಮಗಳು. ಇದು ಬರೀ ಬಂದ್ ಬೆಂಗಳೂರು ಗ್ರಾಮಾಂತರದ ಒಂದು ಸಂಶೋಧನಾ ವರದಿಯನ್ನ ಬಹುಶಃ ವಿಜಯ ವಿಜಯವಾಣಿ ಪತ್ರಿಕೆ, ವಿಜಯ ಕರ್ನಾಟಕ ಪತ್ರಿಕೆ ಸಂಶೋಧನಾ ವರದಿ ಪ್ರಕಟ ಮಾಡಿರ್ತಕ್ಕಂಥದ್ದು. ನಾನು ನನ್ನ ಪರ್ಸ್ನಲ್ ಅನುಭವ, ಗ್ರಾಮ ಸಭೆಗಳಿಗೆ ಹೋದಾಗ ನಾವು ಜನರಿಂದ ನಮಗಿದನ್ನ ನಾವು ಜಲ್ ಜೀವನ್ ಮಿಷನ್ನಿಗೆ ನಿಮ್ಮ ಗ್ರಾಮಕ್ಕೆ ಹದಿಮೂರು ಕೋಟಿ ಸ್ಯಾಂಕ್ಷನ್ ಮಾಡಿಸಿದೀವಿ ಅಂದರೆ, ಅಣ್ಣ ಅದನ್ನ ಹೇಳ್ಬೇಡ ಕಣಣ್ಣ, ನಾವು ಅದನ್ನ ಹೇಳ್ಕೊಂಡು ತಲೆ ಎತ್ಕೊಂಡು ಓಡಾಡಂಗೆ ಇಲ್ಲ. ಯಾಕೆ ಅಂದರೆ ನೋಡಿ ಇಲ್ಲಿ ರೋಡೆ ರಸ್ತೆದು ಒಂದು ರೌಂಡ್ ರೂಟ್ ಸುತ್ತ ಸುತ್ಕೊಂಡು ಬಂದರು. ನಾನು ಇಮಿಡಿಯೇಟು ಮಾತಾಡಿದೆ. ಈ ಕಾರ್ಯನಿರ್ವಹಣೆಯನ್ನು ಮಾನಿಟ್ರ್ ಮಾಡ್ತಿರುವಂಥ ಇಂಜಿನಿಯರ್ಗಳು ಬಹುತೇಕ ಗುತ್ತಿಗೆ ಇಂಜಿನಿಯರು. ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಯನ್ನ ಗುತ್ತಿಗೆ ಇಂಜಿನಿಯರ್ ನಿರ್ವಹಿಸಿದ್ರೆ ಅವ್ರಿಗೆ ಅಕೌಂಟಬಿಲಿಟಿ ಸೆಟ್ ಮಾಡೋಕ್ಕಾಗತ್ತಾ? ಹೇಗೆ ನಾವು ಅಕೌಂಟಬಿಲಿಟಿ ಸೆಟ್ ಮಾಡೋಕ್ಕಾಗತ್ತೆ? ನೀವು ಬೇಕಿದ್ರೆ ಚಿಕ್ಕಮಗಳೂರಿಗೆ ಒಂದು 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 ತನಿಖಾ ತಂಡ ಕಳಿಸಿ ಚಿಕ್ಕಮಗಳೂರು ಜಿಲ್ಲೆಗೆ. ಯಾಕೆ ನನ್ನ ಪರ್ಸನಲ್ ಫೀಲಿಂಗ್ ಇದು. ನನಗೆ ಗೊತ್ತಿರೋ ಪ್ರಕಾರ ಗುತ್ತಿಗೆ ತಗೊಂಡಿರೋರೆಲ್ಲ ಹೊರ ರಾಜ್ಯದವರು, ಅವ್ರು ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಕೆಲಸ ಮಾಡುವನಿಗೂ ಗುತ್ತಿಗೆದಾರನಿಗೂ ಸಂಬಂಧವೇ ಇಲ್ಲ. ಆ ಆ ಪರಿಸ್ಥಿತಿ ಇದೆ. ನೀವು ಯಾವುದೇ ಒಂದು ಜಿಲ್ಲೆನ ಪೈಲಟ್ ಆಗಿ ತಗೊಂಡು ಎಲ್ಲ ವಿಲೇಜ್ಗಳನ್ನು ಒಂದು ಸೋಷಿಯಲ್ ಆಡಿಟ್ ಮಾಡಿಸಿ,
ಮಾಡಿಸಿದೀವಲ್ಲ sir, thousand five fifty villages
ಆಯ್ತಾ? ಈಗ ನೀವು ನಮ್ಮ ಜಿಲ್ಲೆಗೆ ಒಂದು ವಿಶೇಷ ಸ್ಕ್ವಾಡ್ ರಚನೆ ಮಾಡಿಸಿ, ಆ ಸ್ಕ್ವಾಡ್ಗೆ ಅವರಿಗೆ ಸೆಷನ್ ಮುಗಿದ್ಮೇಲೆ ಹೇಳಿ ಒಂದು ತಿಂಗಳು ನಾವೇ ಅವ್ರ ಜೊತೆಗಿರ್ತೀವಿ ಮತ್ತು ತನಿಖೆ ನಡೆಸ್ತೀವಿ.
ಅದನ್ನು ಇದೆ.
ಮತ್ತು ನೀವೇ ಹೇಳಿದ್ರಲ್ಲ, ತೊಂಬತ್ತು ಪರ್ಸೆಂಟ್ ಬಿಲ್ ಕೊಟ್ಟ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಬೇಕು. ತೊಂಬತ್ತು ಪರ್ಸೆಂಟ್ ಬಿಲ್ ಕೊಟ್ಟು ನಾಲ್ಕು ಸಾವಿರದ ನೂರು ಚಿಲ್ಲರೆ ಗ್ರಾಮಗಳಿಗೆ ಮಾತ್ರ ನೀವು ನೀರು ಕೊಡ್ತೀವಿ ಅಂತ ಹೇಳಿದ್ರೆ, ಇನ್ನು ಇಪ್ಪತ್ತೊಂದು ಸಾವಿರ ಗ್ರಾಮಗಳ ಕಾಮಗಾರಿಯೇ ಪೂರ್ಣಗೊಂಡಿಲ್ಲ ಅಂದ್ರೆ, ಅನುಷ್ಠಾನ ನೀವು ಹೇಳ್ತಿರೋದಕ್ಕೂ ಅನುಷ್ಠಾನ ಕೆಳಗಡೆ ಗ್ರೌಂಡ್ ಲೆವೆಲ್ಗೂ ವ್ಯತ್ಯಾಸ ಇದೆ ಅನ್ನೋದು ನಿಮ್ಮ ರಿಪೋರ್ಟೇ ಹೇಳುತ್ತೆ. ನಿಮ್ಮ ನೋಡಿ, ನೀವು ರಿಪೋರ್ಟ್ ನಾನು ಕೊಟ್ಟಿರೋ ಪ್ರಕಾರ ಇಪ್ಪತ್ತಾರು ಸಾವಿರದ ಐನೂರ ತೊಂಬತ್ತೆರಡು ಗ್ರಾಮ. ಕಾಮಗಾರಿ ಪೂರ್ಣಗೊಳಿಸಿ ನೀರು ಪೂರೈಸುತ್ತಿರುವ ಗ್ರಾಮಗಳ ಸಂಖ್ಯೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು. ನೀರು ಪೂರೈಸಲು ಬಾಕಿ ಇರುವ ಗ್ರಾಮಗಳ ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಹದಿನೇಳು.
ನಾನು ಹೇಳ್ತೀನಿ.
ನೋಡಿ, ಈ ಈ ಅಂತರ ಇದೆಯಲ್ಲ, ಈ ನೈಂಟಿ ಪರ್ಸೆಂಟ್ ಬಿಲ್ ಕೊಟ್ಟ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಬೇಕು.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಸ್ವಲ್ಪ ಅಪಾರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಸರ್. ಒಟ್ಟಾರೆ ಕರ್ನಾಟಕದಲ್ಲಿ ಜೆ ಜೆ ಎಮ್ಮಿನ ಮೊತ್ತ ಏನು ಎಲ್ಲ ಪ್ರಾಜೆಕ್ಟ್ ಸೇರಿ ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಸರ್. ಅದರಲ್ಲಿ ನಮಗೆ ಬಿಡುಗಡೆ ಆಗಿರೋದು ಅಥವಾ ನಾವು ಖರ್ಚು ಮಾಡಿರೋದು, ಬಿಡುಗಡೆ ಆಗಿರೋದು ಮೂವತ್ತೆರಡು ಸಾವಿರ ಮುನ್ನೂರ ಮೂವತ್ ಎಪ್ಪತ್ತೇಳು ಕೋಟಿ ರೂಪಾಯಿ. ಏನ್ ಸರ್, ಅರವತ್ತೈದು ಸಾವಿರದಲ್ಲಿ ನಮಗೆ ಬಂದಿರೋದು ಬರೇ ಮೂವತ್ತೆರಡು ಸಾವಿರ ಅಂದಾಜು. ಅದರಲ್ಲಿ ಖರ್ಚಾಗಿರೋದು ಮಾನ್ಯ ಸಭಾಪತಿಗಳೇ ಇಪ್ಪತ್ತೊಂಬತ್ತು ಸಾವಿರ ಸುಮಾರು ಅಂದಾಜು ಇಪ್ಪತ್ತೊಂಬತ್ತು ಸಾವಿರ. ನೈಂಟಿ ಪರ್ಸೆಂಟ್ ಎಲ್ಲೂ ಆಗಿಲ್ಲ, ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಮಗೆ ಅನುದಾನ ಬಂದಿರೋದು. ಆ ಫಿಫ್ಟಿ ಪರ್ಸೆಂಟ್ನಲ್ಲಿ ನೈಂಟಿ ಪರ್ಸೆಂಟ್ ಖರ್ಚಾಗಿರೋದು ಒಂದೇದು ಅಧ್ಯಕ್ಷರೇ. ಮತ್ತೆ ವಿಶೇಷವಾಗಿ ಏನು ತಾವು ಇದರ ಚಿಕ್ಕಮಗಳೂರು ಬಗ್ಗೆ
ಆದ್ರೂ ಆ ಲೆಕ್ಕದಲ್ಲಾದ್ರೂ ಫಿಫ್ಟಿ ಪರ್ಸೆಂಟ್ ಗ್ರಾಮಗಳಾದ್ರೂ ಕೆಲಸ ಆಗ್ಬೇಕಲ್ಲ. ಇಪ್ಪತ್ತಾರು ಸಾವಿರ ಗ್ರಾಮಗಳಲ್ಲಿ ಹದಿಮೂರು ಸಾವಿರ ಗ್ರಾಮಗಳಲ್ಲಾದ್ರೂ ಎಕ್ಸಿಕ್ಯೂಷನ್ ಆಗ್ಬೇಕಲ್ಲ.
ಆಗಿದೆ ಸರ್, ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ದಯವಿಟ್ಟು ನನಗೆ ಒಂದು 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 ನಿಮಿಷ ಅವಕಾಶ ಮಾಡಿಕೊಡಿ. ಚಿಕ್ಕಮಂಗ್ಳೂರ್ದು ಏನು ಹೇಳ್ತಾ ಇದ್ರೆ ಅಧ್ಯಕ್ಷರೇ, ಚಿಕ್ಕಮಂಗ್ಳೂರಿನಲ್ಲಿ ಒಟ್ಟಾರೆ ಸಾ ಸುಮಾರು ಅಂದಾಜು ಸಾವಿರದ ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಕಾಮಗಾರಿಗಳು ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಎಕ್ಸ್ಪೆಂಡಿಚರ್ ಆಗಿರೋದು ಹಣ ಬರೇ ಮುನ್ನೂರ ಎಪ್ಪತ್ತು ಕೋಟಿ, ನೈಂಟಿ ಪರ್ಸೆಂಟ್ ಅಲ್ಲ. ಫಿಸಿಕಲ್ ಪ್ರೋಗ್ರೆಸ್ಸು ನಲ್ವತ್ತು ಪರ್ಸೆಂಟ್ ಆಗಿರೋದು, ಫೈನಾನ್ಷಿಯಲ್ ಪ್ರೋಗ್ರೆಸ್ಸು ಮೂವತ್ತೊಂದು ಪರ್ಸೆಂಟ್ ಆಗಿರೋದು. ಈ ಕಾಮಗಾರಿ ಪ್ರಾರಂಭ ಆಗಿದ್ದು ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡು, ಮುಗಿಬೇಕಾಗಿರೋದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು. ಹಿಂದಿನ ನಾನು ಹೇಳ್ದಂಗೆ ಸ್ವಲ್ಪ ಬರಗಾಲ ಇರೋದ್ರಿಂದ ನಾವು ಎಕ್ಸ್ಟೆನ್ಷನ್ ಅನ್ನ ಕೇಳಿದ್ವಿ ಕೇಂದ್ರ ಸರ್ಕಾರಕ್ಕೆ. Mostly likely completion of date of Chikmagalur project is six six two thousand twenty six. ಆಮೇಲೆ ಇನ್ನೊಂದು ಸಮಸ್ಯೆ ಏನಾಗಿದೆ, ತಾವು ಹೇಳ್ದಂಗೆ ಸೋರ್ಸ್ದು ಜಾಕ್ವೆಲ್ಲು ನಾವು ಅಪ್ಸ್ಟ್ರೀಮ್ನಲ್ಲಿ ಹಾಕಿದ್ವಿ, ಈಗ ಅವರು ಡೌನ್ ಸ್ಟ್ರೀಮ್ನಲ್ಲಿ ಕೇಳ್ತಾ ಇದ್ದಾರೆ. ಅದು ಟೆಕ್ನಿಕಲ್ ಇವ್ಯಾಲ್ಯೂಯೇಷನ್ಗೆ ಹೋಗಿದೆ. ನಮ್ಮ ಪ್ರಕಾರ ಅಪ್ಸ್ಟ್ರೀಮ್ನಲ್ಲಿ ಇದ್ರೆ ಬೆಟರ್ ಅಂತ ನಾವು ಹೇಳ್ತಾ ಇದ್ವಿ. ಆದ್ರೆ ಕೆಲವು ತಜ್ಞರು ಅದನ್ನ ಶಿಫ್ಟ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ರು. ಅದ್ರ ಬಿಟ್ರೆ ಬೇರೆ ಯಾವುದೂ ಕೂಡ ಕಳಪೆ ಆಗ್ಲಿ ಅಥವಾ ಇಲ್ಲಿ ನಾವು ಬರೇ ಹೆಚ್ಚು ದುಡ್ಡು ಕೊಟ್ಟಿದೀವಿ ಅಂತ ಇಲ್ಲ ಅಧ್ಯಕ್ಷರೇ. ಸೊ ಅದರಿಂದ ಮಾನ್ಯ ಸದಸ್ಯರಿಗೆ ಬೇಕಾದ್ರೆ ಇದನ್ನ ಸಮರೈಸ್ ಮಾಡಿ ಅವ್ರಿಗೆ ತಲುಪಿಸ್ತೀನಿ ಅಧ್ಯಕ್ಷರೇ.
ಸಭಾಪತಿಗಳೇ, ಇದು ವ್ಯಾಪ್ತಿ ದೊಡ್ಡದಿರೋದ್ರಿಂದ ಉಳಿದ ಸದಸ್ಯಗಳು ನಮ್ಮ ಹತ್ರ ಮಾತಾಡ್ತಾ ಇದ್ರು. ನೀವು ಸೀರಿಯಸ್ ಆಗಿದ್ದದ್ದು ನೋಡಿ ಅವ್ರು ಸುಮ್ಮನಾಗಿದ್ದಾರೆ. ಅರ್ಧ ಗಂಟೆ ಕಾಲಾವಧಿ ಚರ್ಚೆಗೆ ಕೊಟ್ರೆ.
ಬರೆದು ಕೊಡಿ, ಬರೆದು ಕೊಡಿ, ಮಾಡ್ತೀವಿ. ಸುನೀಲ್ ಗೌಡ ಪಾಟೀಲ್ ಅಬ್ಸೆಂಟ್. ಮಂಜೇಗೌಡ.
ಸಭಾ ಮನೆ ಸಭಾಪತಿಗಳೇ, ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ ಆರುನೂರ ಹತ್ತೊಂಬತ್ತೊಂದು ಸಮಾಜ ಕಲ್ಯಾಣ ಸಚಿವರಲ್ಲಿ ಕೇಳಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮನೆ ಸಭಾಪತಿಗಳೇ, ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರ್ತಕ್ಕಂಥ.
ನಾವೇನು ಪ್ರಣಾಳಿಕೆ ಅಂತ ಹೇಳ್ತೀವಿ, ಅದರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರಿಗೆ ಈ ರೀತಿ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಭಾಷೆಯನ್ನ ಕೊಟ್ಟಿದ್ವಿ. ಇದು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟ ಭಾಷೆಯನ್ನ ಖಂಡಿತವಾಗ್ಲೂ ಉಳಿಸ್ಕೊಳ್ಳುತ್ತೆ. ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಅದ್ ಸಭಾಪತಿಗಳೇ, ಎರಡ್ ಸಾವಿರದ ಹದಿನೇಳರಲ್ಲಿ ಅವತ್ತಿನ ಇಂದಿನ ಮುಖ್ಯಮಂತ್ರಿಗಳೇ ಆವತ್ತು ಮುಖ್ಯಮಂತ್ರಿಗಳಾಗಿದ್ರು ಸಿದ್ದರಾಮಯ್ಯ ಸಾಹೇಬ್. ಅವತ್ತು ಎರಡು ಸಾವಿರ ರೂಪಾಯಿ ಗೌರವಧನವನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಒಂದು ಸಾವಿರ ಗೌರವಧನವನ್ನ ಸಹಾಯಕಿಯರಿಗೆ ಅವತ್ತಿನ ಕಾಲದಲ್ಲಿ ಮಾಡಿದ್ರು. ಅದು ಬಂದ ಆದ್ಮೇಲೆ ಏನು ನಾಲ್ಕು ವರ್ಷ ತಮ್ಮ ಸರ್ಕಾರನೂ ಇತ್ತು ಮಾನ್ಯ ಸದಸ್ಯರು, ಒಂದು ರೂಪಾಯಿಯನ್ನು ಕೂಡ ತಾವು ಹೆಚ್ಚಿಗೆ ಮಾಡಲಿಲ್ಲ. ಹೌದು, ಪ್ರಣಾಳಿಕೆಯಲ್ಲಿ ನಾವು ಭಾಷೆಯನ್ನ ಕೊಟ್ಟಿದ್ದೇವೆ, ನಾವು ಖಂಡಿತವಾಗ್ಲೂ ಅದ ವಚನ ಬದ್ಧ ಇದ್ದೇವೆ, ನಾವು ಮಾಡ್ತೀವಿ. ಆದ್ರೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡಿ ಗೌರವಧನವನ್ನ ಕೊಡಬೇಕು. ಅಂಥದ್ರಲ್ಲಿ ಕೇಂದ್ರ ಸರ್ಕಾರದಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಬಂದ್ರೆ ರಾಜ್ಯ ಸರ್ಕಾರದಿಂದ ಒಂಬತ್ತು ಸಾವಿರದ ಐದ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಸಹಾಯಕಿಯರಿಗೆ ಕೇಂದ್ರ ಸರ್ಕಾರದಿಂದ ಕೇವಲ ಹದಿನೈದು ನೂರು ರೂಪಾಯಿ ಬಂದ್ರೆ ರಾಜ್ಯ ಸರ್ಕಾರದಿಂದ ಐದ್ನೂರ ಐದ್ ಸಾವಿರದ ಐನೂರು ರೂಪಾಯಿಯ ಒಂದು ಗೌರವಧನವನ್ನ ನಾವು ಕೊಡ್ತೀವಿ. ನಾವು ಕೇಂದ್ರ ಸರ್ಕಾರಕ್ಕೆ ಪದೇ ಪದೇ ನಾವು ಬರಿತಾನೂ ಇದ್ದೀವಿ, ಹೋಗಿ ವೈಯಕ್ತಿಕವಾಗಿ ಭೇಟಿನೂ ಆಗ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಇನ್ನೂ ಕೂಡ ಅಂಗನವಾಡಿ ಗೌ ಕಾರ್ಯಕರ್ತರು ಸಹಾಯಕರ ಗೌರವಧನವನ್ನ ಹೆಚ್ಚಿಗೆ ಮಾಡಲಿಕ್ಕೆ ಯಾವುದೇ ಒಂದು ಕ್ರಮ ತೆಗೆದುಕೊಂಡಿಲ್ಲ. ಇದು ದೇಶದಲ್ಲಿಯೇ ಮೂರನೇ ಹೈಯೆಸ್ಟ್ ಗೌರವಧನ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಕೇರಳದಲ್ಲಿ ಮತ್ತು ತೆಲಂಗಾಣದಲ್ಲಿ ಹದಿನಾಲ್ಕು ಸಾವಿರ ಇದ್ರೆ, ಕೇರಳದಲ್ಲಿ ಹದಿಮೂರು ಸಾವಿರ ಇದೆ, ಕರ್ನಾಟಕದಲ್ಲಿನೇ ಹನ್ನೆರಡೂವರೆ ಸಾವಿರ ಗೌರವ ಇಡೀ ದೇಶದಲ್ಲಿ. ನಾನು ಗೌರವಾನ್ವಿತ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಗೌರವಧನವನ್ನ ಈ ವರ್ಷ ಬಜೆಟ್ನಲ್ಲಿ ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ, ಎರಡ್ ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ ಮತ್ತು ಏಳ್ ಸಾರಿ ಒಂದ್ ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ ಏಳ್ನೂರ ಐವತ್ತು ಸಹಾಯಕರಿಗೆ ಹೆಚ್ಚಿಸಿರುವುದರಿಂದ ಒಂದು ವರ್ಷಕ್ಕೆ ಒಂದು ನೂರ ನಲವತ್ನಾಲ್ಕು ಕೋಟಿ ಅನುದಾನ, ಹೆಚ್ಚಿನ ಅನುದಾನವನ್ನ ನಮ್ಮ ಇಲಾಖೆಗೆ ನಾವು ಕೊಡ್ತಾ ಇದ್ದೀವಿ.
ಜಾಸ್ತಿ ಹೆಸರು ಹೇಳಿ ಮಾತಾಡಿ. ಅಂಗನವಾಡಿದು ಜಾಸ್ತಿ ಹಿಂದೆ.
ಅದೇ ರೀತಿ ಆ ಇನ್ನೊಂದೇನಾದ್ರೂ ಉಪಪ್ರಶ್ನೆ ಇದೆಯಾ ತಮ್ಮದು?
ಇದರ ವಿವರಣೆ ಸ್ವಲ್ಪ.
ಹೇಳಿ.
ಇದು ಪ್ರತಿ ಬಾರಿಯೂ ಹಿಂದಿನ ಸರ್ಕಾರ, ಬೇರೆ ರಾಜ್ಯಗಳು, ಕೇಂದ್ರ ಇದನ್ನೇ ನಾವು ಮಾತನಾಡಿ ವಿವರಣೆಯನ್ನು ಕೊಡುವಂಥದ್ದು, ಅಥವಾ ನಾವು ಮಾಡಲಿಲ್ಲ ಅಂತ ಹೇಳಿಯೇ ನಿಮ್ಮನ್ನು ಜನ ಆಶೀರ್ವಾದ ಮಾಡಿ ಅಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಈಗ ಜವಾಬ್ದಾರಿ ಯಾರದು ಅಂತ ಹೇಳಿ ಕೇಳಿದ್ರೆ ನಮ್ಮದು, ನೀವು ನಮ್ಮದು ಅಂತ ಹೇಳಿದ್ರೆ ಸರ್ಕಾರದ್ದು. ಇಲ್ಲಿ ಈ ಪ್ರಣಾಳಿಕೆಯಲ್ಲಿ ಹೇಳುವಾಗ ಎಲ್ಲ ನಿಮ್ಮ ಯೋಜನೆಗಳಿಗೆ ಕೇಂದ್ರ ಕೊಟ್ಟರೆ ಮಾತ್ರ ನಾವು ಕೊಡ್ತೇವೆ ಅಂತ ಹೇಳುವಂಥದ್ದು ಏನಾದರೂ ಹೇಳಿದ್ದೀರಾ ನೀವು? ಇದನ್ನ ಬದ್ಧತೆ, ಇದು ಜನರಿಗೆ ಕೊಟ್ಟಂತಹ ಮಾತು, ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ಟಂತಹ ಮಾತು ನುಡಿ.